ಬಾಕ್ಸ್ ಇದೆ ಏನಂತ ಅನ್ಕೋಬಹುದು ನಾವು, ಬಟ್ ಇದ್ರ ಒಳಗೆ ನೀವು ಓಪನ್ ಮಾಡಿದ್ರೆ ಗೊತ್ತಾಗತ್ತೆ ಇದು shoe rack ಅಂತ ಹೇಳಿ. ಸೊ ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ಮೆಟಲ್ ಬಾಡಿ. ಸೊ ನೋಡ್ಬೋದು, ಇದು ಮೆಟಲ್ ಬಾಡಿ, ಇದು ವುಡ್ ಅಲ್ಲ, ಇದು ತುಕ್ಕಿಡಿಯಲ್ಲ, ರಸ್ಟ್ ಹಿಡಿಯಲ್ಲ, ಪೌಡರ್ ಕೋಟ್ ಆಗಿರುತ್ತೆ. ಸರ್, ಈ ತರ ಒಂದು ಓಪನ್ ಮಾಡಿದ್ರೆ ಎಲ್ಲಾ ರ್ಯಾಕ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಆರಾಮಾಗಿ ಒಂದು ರ್ಯಾಕ್ ಅಲ್ಲಿ 3 ಜೊತೆ ಶೂಸ್ ನ ಆರ್ಗನೈಸ್ ಆಗಿ ಇಡ್ಬೋದು ಕ್ಲೀನ್ ಆಗಿ. ಇದ್ರಲ್ಲಿ ಒಂದು ಡಿಸೈನ್ ಮಾಡಿದೀವಿ, ಏನಂತ ಅನ್ಕೋಬಹುದು. ಸೊ ಈ ಡಿಸೈನ್ ಏನಕ್ಕೆ ಮಾಡಿದೀವಿ ಅಂತ ಗಾಳಿ ಆಡ್ಲಿಕ್ಕೆ ಅಂತ ಹೇಳಿ. ಸೊ ಫಂಗಸ್ ಬರಬಾರ್ದು, ಯಾವುದೇ ತರ ಸ್ಮೆಲ್ ಬರಬಾರ್ದು. ಸೊ ಇಲ್ಲೂ ಡಿಸೈನ್ ಇದೆ, ಇಲ್ಲಿ ಪಕ್ಕದಲ್ಲೂ ಸಹ ಹೋಲ್ಸ್ ಇದೆ. ಸೊ ಇಲ್ಲಿಂದ ಏನ್ ಗಾಳಿ ಈ ಕಡೆ ಬರುತ್ತೆ, ಇಲ್ಲಿಂದ ಔಟ್ ಆಗುತ್ತೆ. ಸೊ ಹಂಗಾಗಿ ಗಾಳಿ ವೆಂಟಿಲೇಷನ್ ಚೆನ್ನಾಗಿರೋದ್ರಿಂದ ನಿಮ್ ಶೂಸ್ ಕೆಡಲ್ಲ, ಮತ್ತೆ ಫಂಗಸ್ ಬರಲ್ಲ, ಯಾವುದೇ ರೀತಿ ಸ್ಮೆಲ್ ಬರಲ್ಲ, ಶೂಸು ಚೆನ್ನಾಗಿರುತ್ತೆ ಹಾಗೂ ನಮ್ಮ ಮನೆಯಲ್ಲಿರೋ ಸರೌಂಡಿಂಗು ಸಹ ಚೆನ್ನಾಗಿರುತ್ತೆ. ಸೀಲಿಂಗ್ ಕ್ಲಾತ್ ಡ್ರೈಯಿಂಗ್ ಹ್ಯಾಂಗರ್ ಅಂತ ಹೇಳಿ. ಸರ್, ಈ ತರ ಬಟ್ಟೆ ಹಾಕಿ ಮೇಲೆ ಹಚ್ಸಿ ಜಸ್ಟ್ ಈ ತರ ಲಾಕ್ ಮಾಡ್ಬಿಡ್ಬೋದು. ಅದೇ ರೀತಿ ಇದು ನೀವು ಲ್ಯಾಪ್ಟಾಪ್ ಯೂಸ್ ಮಾಡ್ಲಿಕ್ಕೆ ಆಗಿರ್ಬೋದು.
Needs Of Public ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಾನು ಬೆಂಗಳೂರಿನ RT ನಗರದಲ್ಲಿರ್ತಕ್ಕಂಥ ಡೈನಾಮಿಕ್ ಮಾರ್ಕೆಟಿಂಗ್ನವರ ಒಂದು ಫ್ಯಾಕ್ಟ್ರಿ ಔಟ್ಲೆಟಲ್ಲಿ ಇದ್ದೀನಿ. ನೀವು ನೋಡ್ಬೋದು, ನನ್ನ ಹಿಂದ್ಗಡೆ ಭಾಗದಲ್ಲಿ ಸೂಪರ್ ಆಗಿರ್ತಕ್ಕಂಥ ಒಂದು ಯುನಿಕ್ ಆಗಿರ್ತಕ್ಕಂಥ ಶೂ ರಾಕ್ ಇರುವಂಥದ್ದು. ಹೌದು, ನೀವೇನಾದರೂ ನಿಮ್ಮ ಮನೆಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಶೂ ರಾಕ್ನ ಅಥವಾ ಮಲ್ಟಿಪರ್ಪಸ್ ರಾಕ್ನ ನೋಡ್ತಾ ಇದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ನೋಡ್ತಾ ಇದ್ದೀರಾ, ಮಲ್ಟಿಪಲ್ ಕಲರ್ನಲ್ಲಿ ಒಂದು ಸೂಪರ್ ಆಗಿ ಸ್ಪೇಸ್ನ ಸೇವ್ ಮಾಡ್ತಕ್ಕಂಥ ಒಂದು ಶೂ ರಾಕ್ ಇದಾಗಿರುವಂಥದ್ದು. ಈ ಒಂದು ಎಪಿಸೋಡ್ನಲ್ಲಿ ಈ ಒಂದು ರಾಕ್ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಏನು ಕಾಸ್ಟ್ ಆಗುತ್ತೆ, ಯಾವ ರೀತಿ ಇನ್ಸ್ಟಾಲೇಷನ್ ಮಾಡೋದು, ಏನು ಕಲರ್ ಕಾಂಬಿನೇಷನ್ ಇದೆ, ಯಾವ ರೀತಿ ಪರ್ಚೇಸ್ ಮಾಡೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಇವಾಗ ನಮ್ಮ ಜೊತೆ ಡೈನಾಮಿಕ್ ಮಾರ್ಕೆಟಿಂಗ್ ಓನರ್ ಆದ ಸೈಯದ್ ಸರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ನಮಸ್ಕಾರ ಸರ್, ನಮಸ್ಕಾರ.
ಸರ್, ನಿಮ್ಮ ಒಂದು ಶೂ ರಾಕ್ ಬಗ್ಗೆ ನಾನು ಆಲ್ರೆಡಿ ಕವರ್ ಮಾಡಿದ್ದೀನಿ ಒಂದು ಹಳೆ ವಿಡಿಯೋದಲ್ಲಿ. ಈ ಸಾರಿ ತುಂಬಾ ಯುನಿಕ್ ಆಗಿ ಮತ್ತು ಬೇರೆ ಬೇರೆ ಕಲರ್ ಕಾಂಬಿನೇಷನ್ ಬಂದಿದೆ.
ಹಾ, ಹೌದೌದು.
ದಯವಿಟ್ಟು ನಮ್ಮ ವೀಕ್ಷಕರಿಗೆ ನಿಮ್ಮ ಒಂದು ಪ್ರಾಡಕ್ಟ್ ಬಗ್ಗೆ ದಯವಿಟ್ಟು ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ ಸರ್.
ನಮಸ್ಕಾರ, ನನ್ನ ಹೆಸರು ಸೈಯದ್ ಅಂತ ಹೇಳಿ. ನಾವು ಡೈನಮಿಕ್ ಮಾರ್ಕೆಟಿಂಗ್ ಶೂಡೆನ್ ಸಿನ್ಸ್ 2008 ಇಂದ ಶೂ racks ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. ನೀವು ನೋಡ್ಬೋದು, ಇದರ ಒಂದು ಬಾಕ್ಸ್ ಇದೆ, ಏನಂತ ಅನ್ಕೋಬೋದು ನಾವು, ಬಟ್ ಇದ್ರ ಒಳಗೆ ನೀವು ಓಪನ್ ಮಾಡಿದ್ರೆ ಗೊತ್ತಾಗತ್ತೆ ಇದು shoe rack ಅಂತ ಹೇಳಿ. shoe rack ಅಂದರೆ ನಮಗೆ ಜಾಸ್ತಿ ಜಾಗ ಹಿಡಿಯುತ್ತೆ ಅಂತ ಒಂದು ಸಮಸ್ಯೆ ಇದೆ. ಸೊ ನಮ್ಮಲ್ಲಿ ಏನಂತ ಹೇಳಿದ್ರೆ ಕಮ್ಮಿ ಜಾಗದಲ್ಲಿ ನೋಡ್ಬೋದು, ಇಲ್ಲಿ ಜಸ್ಟ್ ನೀವು 6 ಇಂಚ್ ಜಾಗದಲ್ಲಿ ಇದು ಫಿಟ್ ಆಗತ್ತೆ. ನೋಡಿ ಸರ್, ಇಲ್ಲಿ ಕರೆಕ್ಟ್ ತೋರಿಸಿ. ಸೊ 6 ಇಂಚ್ ಜಾಗದಲ್ಲಿ ಇದು ಫಿಟ್ ಆಗತ್ತೆ. ಸೊ ನಿಮಗೆ 5 ಡೋರಿನ್ ಬರುತ್ತೆ, 5 ಡೋರ್ಸ್ ಬರುತ್ತೆ. ಸೊ ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ಮೆಟಲ್ ಬಾಡಿ ಇದು. ಸರ್ ನೋಡ್ಬೋದು, ಇದು ಮೆಟಲ್ ಬಾಡಿ, ಇದು ವುಡ್ ಅಲ್ಲ, ಇದು ತುಕ್ಕಿಡಿಯಲ್ಲ, ರಸ್ಟ್ ಹಿಡಿಯಲ್ಲ, ಪೌಡರ್ ಕೋಟ್ ಆಗಿರುತ್ತೆ. ಸರ್, ಈ ಥರ ಒಂದು ಓಪನ್ ಮಾಡಿದ್ರೆ ಎಲ್ಲ ರ್ಯಾಕ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಆರಾಮಾಗಿ ಒಂದು ರ್ಯಾಕಲ್ಲಿ 3 ಜೊತೆ ಶೂಸ್ನ ಆರ್ಗನೈಸ್ ಆಗಿ ಇಡ್ಬೋದು ಕ್ಲೀನಾಗಿ.
ಒಂದು ರ್ಯಾಕಲ್ಲಿ 3 ಜೊತೆ ಶೂಸ್ ಆರ್ಗನೈಸ್ ಆಗಿಡ್ಬೋದು. ಸೊ ಇದು ಎಲ್ಲದಕ್ಕಿಂತ ದೊಡ್ಡದು. ಸೊ ನೀವು ಇದು ಕ್ಲೋಸ್ ಮಾಡಿದಾಗ ಗೊತ್ತಾಗತ್ತೆ ಸರ್. ಇದರಲ್ಲಿ ನಿಮಗೆ ಟೋಟಲ್ ಆಗಿ 15 ಜೊತೆ ಶೂಸ್ನ ಇಡ್ಬೋದು ಸರ್. ಇದರಲ್ಲಿ ಒಂದು ಡಿಸೈನ್ ಮಾಡಿದ್ದೀವಿ, ಏನಂತ ಅನ್ಕೋಬೋದು ಸರ್. ಈ ಡಿಸೈನ್ ಏನಕ್ಕೆ ಮಾಡಿದೀವಿ ಅಂತ ಗಾಳಿ ಆಡಲಿಕ್ಕೆ ಅಂತ ಹೇಳಿ. ಸೊ ಫಂಗಸ್ ಬರಬಾರ್ದು, ಯಾವುದೇ ಥರ ಸ್ಮೆಲ್ ಬರಬಾರ್ದು. ಸೊ ಇಲ್ಲೂ ಡಿಸೈನ್ ಇದೆ, ಇಲ್ಲಿ ಪಕ್ಕದಲ್ಲೂ ಸಹ ಹೋಲ್ಸ್ ಇದೆ. ಸೊ ಇಲ್ಲಿಂದ ಏನು ಗಾಳಿ ಈ ಕಡೆ ಬರುತ್ತೆ, ಇಲ್ಲಿಂದ ಔಟ್ ಆಗುತ್ತೆ. ಸೊ ಹಂಗಾಗಿ ಗಾಳಿ ವೆಂಟಿಲೇಷನ್ ಚೆನ್ನಾಗಿರೋದ್ರಿಂದ ನಿಮ್ಮ ಶೂಸ್ ಕೆಡಲ್ಲ, ಮತ್ತು ಫಂಗಸ್ ಬರಲ್ಲ, ಯಾವುದೇ ರೀತಿ ಸ್ಮೆಲ್ ಬರಲ್ಲ, ಶೂಸು ಚೆನ್ನಾಗಿರುತ್ತೆ ಹಾಗೂ ನಮ್ಮ ಮನೆಯಲ್ಲಿರೋ ಸರೌಂಡಿಂಗು ಸಹ ಚೆನ್ನಾಗಿರುತ್ತೆ. ಮತ್ತು ಇದರಲ್ಲಿ ಇನ್ನೊಂದೇನು ಉಪಯೋಗ ಅಂದರೆ ಇದು ಕಳ್ತನ ಆಗಲ್ಲ ಸರ್. ಯಾಕಂದರೆ ನೀವೇನೋ ಶೂ ಒಳಗೆ ಇಟ್ಟಿದ್ದೀರಾ, ಸೊ ಮನೆಯಿಂದ ಆಚೆ ಹೋಗ್ತಾ ಇದ್ದೀರಾ, ನೀವು ಕ್ಲೋಸ್ ಮಾಡಿದಾಗ ನಾರ್ಮಲಿ ನಾವೇನು ಮಾಡ್ತೀವಿ, ಹಂಗೆ ಬಿಟ್ಟೋಗ್ತೀವಿ. ಸೊ ಇದರಲ್ಲಿ ಒಂದು ಲಾಕ್ ಇದೆ, ಈ ಥರ ಲಾಕ್ ಮಾಡ್ಕೊಂಡ್ರೆ ಸರ್ ನೀವು ನೋಡ್ಬೋದು, ಈ ಥರ ಲಾಕ್ ಇದೆ. ಲಾಕ್ ಮಾಡ್ಕೊಂಡು ಇದು ಓಪನ್ ಮಾಡಲಿಕ್ಕೆ ಬರಲ್ಲ, ಯಾವುದೇ ಕಾರಣಕ್ಕೂ ಓಪನ್ ಮಾಡ್ಲಿಕ್ಕೆ ಬರಲ್ಲ ಇದು. ಸೊ ಮತ್ತೆ ಇದು ಜಸ್ಟ್ ಈ ಥರ ಲಾಕ್ ಹಾಕಿ ನೀವು ಈ ಥರ ತಿರ್ಸಿದ್ರೆ ಓಪನ್ ಆಗುತ್ತೆ. ಸೊ ನಿಮ್ಮ ಶೂ ಸಹ ಸೇಫ್ ಆಗಿರುತ್ತೆ. ಈಗ ನಮ್ಮಲ್ಲಿ ಈ ಜಂಬೋ 5 ಅಂದರೆ 5 ಡೋರ್ಸ್ ಬರುತ್ತೆ. ಈ ಜಂಬೋ 5 ಅಲ್ಲಿ ಟೋಟಲ್ ಆಗಿ 5 ಕಲರ್ ಅವೈಲೇಬಲ್ ಇದೆ ಸರ್. ಮೊದಲನೇದಾಗಿ ಬಂದು ನಿಮಗೆ ಐವರಿ ಕಲರ್, ಐವರಿ ಅಂದರೆ ಮಿಲ್ಕಿ ವೈಟ್ ಕಲರ್. ಸೊ ಎರಡು ಬೋತ್ ಸೈಡ್ ಇದು ಮಿಲ್ಕಿ ವೈಟ್, ಒಳಗೇನೂ ಸಹ ಐವರಿ ಕಲರ್ ಇರುತ್ತೆ, ಹೊರಗೂ ಸಹ ಐವರಿ ಕಲರ್ ಇರುತ್ತೆ. ಸೊ ಇದು ಯೂಶಲಿ ಇಂಡೋರಿಗೆ ಜಾಸ್ತಿ ನಮಗೆ ಜನ ಲೈಕ್ ಮಾಡ್ತಾರೆ. ಅದು ಬಿಟ್ಟರೆ ನೆಕ್ಸ್ಟ್ ಕಾಫಿ ಬ್ರೌನ್ ಬರುತ್ತೆ ಸರ್. ಕಾಫಿ ಬ್ರೌನ್ ಅಂದರೆ ಕಂಪ್ಲೀಟ್ ಬ್ರೌನ್ ಬರುತ್ತೆ, ಒಳಗೂ ಸಹ ಬ್ರೌನ್ ಇರುತ್ತೆ, ಸೈಡು ಬ್ರೌನ್ ಇರುತ್ತೆ, ಮುಂದೆನೂ ಸಹ ಬ್ರೌನ್ ಇರುತ್ತೆ. ಸೊ ಇದು ಒಳಗೆ ಹೊರಗಡೆ ಎರಡು ಸೈಡು ಇಟ್ಕೊಳ್ಳಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಸೊ ಮೂರನೇದು ಸರ್ ನಿಮಗೆ ಗ್ರೇ ಮತ್ತು ವೈಟ್ ಅಂತ ಕಾಂಬಿನೇಷನ್ ಸರ್. ಮುಂದೆ ಗ್ರೇ ಇರುತ್ತೆ, ಸೈಡಲ್ಲಿ ಐವರಿ ಇರುತ್ತೆ. ಸೊ ಓಪನ್ ಮಾಡಿದಾಗ ನೋಡ್ಬೋದು, ಒಳಗಡೆ ಐವರಿ ಕಲರ್ ಇದೆ, ಮುಂದ್ಗಡೆ ಬಂದು ಗ್ರೇ ಕಲರ್ ಇದೆ, ಮುಂದೆ ಬಂದು ಗ್ರೇ ಕಲರ್ ಇದೆ. ಸೊ ಇದು 3 ಕಲರಲ್ಲಿ ಅವೈಲೇಬಲ್ ಇದೆ. ಇದು ಬಿಟ್ಟು ನಿಮಗೆ ಪಿಂಕ್ ಐವರಿ ಬರುತ್ತೆ, ಮತ್ತು ಅದೇ ರೀತಿ ನಿಮಗೆ ಸೇಮ್ ಮುಂದ್ಗಡೆ ಬ್ರೌನ್ ಬರುತ್ತೆ, ಸೈಡಲ್ಲಿ ಐವರಿ ಬರುತ್ತೆ. ಸೊ ಈ ಥರ 5 ಕಲರ್ ಜಂಬೋ 5 ಅಲ್ಲಿ ಅವೈಲೇಬಲ್ ಇದೆ ಸರ್. ಸೊ ಇದು ಬಿಟ್ಟರೆ ನೆಕ್ಸ್ಟ್ ಕಲರ್ ಬಂದು, ನೆಕ್ಸ್ಟ್ ಸೈಜ್ ಬಂದು ನಮ್ಮದು, ನೀವು ಜಂಬೋ 5 ನೋಡಿದ್ರಿ. ಜಂಬೋ 5 ಅಂದರೆ 5 ಡೋರ್ ಬರುತ್ತೆ. ಅದೇ ರೀತಿ ಇದು ಜಂಬೋ 4, ಜಂಬೋ 4 ಅಂದರೆ 4 ಡೋರ್ ಬರುತ್ತೆ ಸರ್. ಜಂಬೋ ಅಂದರೆ 25 ಇಂಚ್ ಹೈಟ್ ಇರುತ್ತೆ, ಇದು ವಿಡ್ತ್ ಇರುತ್ತೆ, ಅಗಲ ಇರುತ್ತೆ. ಸೊ ಇದಕ್ಕೆ ಜಂಬೋ ಅಂತ ಹೇಳ್ತೀವಿ. ಸೊ ಜಂಬೋ 4 ಅಂದರೆ 4 ಡೋರ್ ಬರುತ್ತೆ ಸರ್. ನೀವು ಓಪನ್ ಮಾಡಿದ್ರೆ ನೋಡಿ, 4 ಡೋರಲ್ಲಿ ಟೋಟಲ್ ಆಗಿ 12 ಜೊತೆ ಶೂಸ್ ನೀವು ಇಡ್ಬೋದು. ಸೊ ಈ ಥರ ಕ್ಲೋಸ್ ಮಾಡಿದಾಗ ನಿಮಗೆ 4.5 ಅಡಿ ಹೈಟ್ ತೊಗೊಳುತ್ತೆ, ಅಂದರೆ 54 ಇಂಚ್ ಜಾಗ ತೊಗೊಳುತ್ತೆ ಇದು. ಸೊ ಇದು ಡೆಪ್ತ್ ಬಂದು ಸೇಮ್ ಸರ್, 6 ಇಂಚ್ ಡೆಪ್ತು, ವಿಡ್ತ್ ಅಗಲ ಬಂದು 25 ಇಂಚು, 2 ಅಡಿ 1 ಇಂಚು ಎಲ್ಲದೂ ಅಷ್ಟೇ ಸರ್. ಇದು ಐವರಿ ಕಲರು. ಸೊ ಅದೇ ರೀತಿ ಇದು ನೋಡ್ಬೋದು ನಿಮಗೆ coffee brown colour. So coffee brown colour ಇದು ಯೂಶಲಿ ಹೊರಗಡೆ ಹಾಕ್ಲಿಕ್ಕೆ ತುಂಬ ಜಾಸ್ತಿ ಜನ ಇದು ಪ್ರಿಫರೆನ್ಸ್ ಕೊಡ್ತಾರೆ. ಸೊ ಇದೇ ರೀತಿ ಇದರಲ್ಲಿ ಗ್ರೇ ವೈಟ್ ಕಲರು ಸಹ ಇದೆ, ಗ್ರೇ ವೈಟ್ ಕಲರು ಸಹ ಸಿಗುತ್ತೆ ನಿಮಗೆ. ಸೊ ಜಾಸ್ತಿಯಾಗಿ ನಾವು ಸೇಲ್ ಮಾಡೋದು ಅಂದರೆ ಜನ ತಗೊಳ್ಳೋದು ಇದು ಕಾಫಿ ಬ್ರೌನ್ ಕಲರೇ. ಐವರಿನೂ ಸಹ ತಗೋತಾರೆ ತುಂಬ ಜನ. ಇದು 3 ಕಲರಲ್ಲಿ ಅವೈಲೇಬಲ್ ಇದೆ ಸರ್. ಇದು ಜಂಬೋ 4 ಅಂದರೆ. ಅದೇ ರೀತಿ ನೀವು ಜಂಬೋ 4 ನೋಡಿದ್ರಿ, ಅದೇ ರೀತಿ ಜಂಬೋ 3. ಜಂಬೋ 3 ಅಂತ ಹೇಳಿದ್ರೆ 3 ಡೋರ್ ಬರುತ್ತೆ ಸರ್. ಇದು ನೋಡಿ, ನೀವು ಓಪನ್ ಮಾಡಿದಾಗ ಇದರಲ್ಲಿ ಟೋಟಲ್ ಕೆಪಾಸಿಟಿ ಬಂದು 9 ಜೊತೆ ಶೂಸ್ ನೀವು ಇಡ್ಬೋದು. ಸೊ ಈ ಥರ ಕ್ಲೋಸ್ ಮಾಡಿದ್ರೆ 3.5 ಅಡಿ ಹೈಟ್ ಬರುತ್ತೆ, 41 ಇಂಚ್ ಹೈಟ್ ಬರುತ್ತೆ, 41 ಇಂಚ್ ಹೈಟ್ ಬರುತ್ತೆ. ಅಗಲ ಅಷ್ಟೇ ಇರುತ್ತೆ, 25 ಇಂಚು, ಡೆಪ್ತ್ ಬಂದು 6 ಇಂಚು, ಎಲ್ಲ ಸೇಮ್ ಇರುತ್ತೆ. ಹೈಟ್ ಮಾತ್ರ ಕಮ್ಮಿ ಇರುತ್ತೆ, 41 ಇಂಚ್ ಹೈಟ್ ಇರುತ್ತೆ. ಸೊ ಇದರಲ್ಲೂ ಅಷ್ಟೇ ಸರ್, ನಿಮಗೆ ಇದು 3 ಕಲರ್ ಸಿಗುತ್ತೆ. ಗ್ರೇ ವೈಟು ಸಿಗುತ್ತೆ, ಕಾಫಿ ಬ್ರೌನು ಸಿಗುತ್ತೆ, ಹಾಗೂ ಐವರಿನೂ ಸಿಗುತ್ತೆ. ಈ 3 ಕಲರ್ ಕಾಂಬಿನೇಷನ್ ಜಂಬೋ 3ಯಲ್ಲೂ ಸಿಗುತ್ತೆ ಸರ್. ಸೊ ಇದು ಬಿಟ್ಟರೆ ಎಲ್ಲದಕ್ಕಿಂತ ಸಣ್ಣದು ಜಂಬೋ 2 ಸರ್. ಇದು ನೋಡಿ, ಇದು ಜಂಬೋ 2 ಅಂತ ಹೇಳಿ ಸರ್. ಇದು ಓಪನ್ ಮಾಡಿದಾಗ ಇದ್ರ ಕೆಪಾಸಿಟಿ ಬಂದು ಟೋಟಲ್ ಆಗಿ ನಾವು 6 ಜೊತೆ ಶೂಸ್ ಇಡ್ಬೋದು. ಇದು ಹೈಟ್ ಬಂದು ಕ್ಲೋಸ್ ಮಾಡಿದಾಗ ಇದ್ರ ಹೈಟ್ ಬಂದು ಸರ್ 2.5 ಅಡಿ ಹೈಟ್ ಬರುತ್ತೆ, ಅಂದರೆ 30 ಇಂಚ್ ಹೈಟ್ ಬರುತ್ತೆ. ಇದು 30 ಇಂಚ್ಗಿಂತನೂ 2 ಇಂಚ್ ಕಮ್ಮಿ ಇರುತ್ತೆ, 28 ಇಂಚು ಹೈಟ್ ಬರುತ್ತೆ. ಅಗಲ ಅಷ್ಟೇ 25, ಹಾಗೂ ಡೆಪ್ತ್ ಬಂದು 6 ಇಂಚ್ ಇರುತ್ತೆ. ಇದರಲ್ಲೂ colour combination ivory, brown, grey, ಇದು 3 ಕಲರ್ ಕಾಂಬಿನೇಷನ್ ಇದರಲ್ಲೂ ಸಹ ಸಿಗುತ್ತೆ ಸರ್. ಸರ್ ಇದೆಲ್ಲ ನಮ್ಮದು ಟೋಟಲ್ ಆಗಿ metal body, powder coated, rust proof, 5 ವರ್ಷ ಕಂಪನಿ ಕಡೆಯಿಂದ ನಾವು ವಾರಂಟಿ ಕೊಡ್ತೀವಿ ಸರ್ ಕಂಪನಿ ಕಡೆ. ಇದು ಬೆಲೆ ಬಂದು ನೋಡಿ, ಎಲ್ಲದಕ್ಕಿಂತ ಚಿಕ್ಕದು ಜಂಬೋ 2 ಅಂತ ಹೇಳಿ, ಇದು 2 ಡೋರ್ ಬರುತ್ತೆ. ಇದ್ರ ಬೆಲೆ ಬಂದು ಸರ್ ಆನ್ಲೈನಲ್ಲಿ 6,500 ಇದೆ, ನಮ್ಮ ಹತ್ರ 3,500 with delivery, including delivery 3,500. Sir ಇದು ಜಂಬೋ 3 ಬಂದು ನಿಮಗೆ ಆನ್ಲೈನ್ ಪ್ರೈಸ್ 8,500 ಇದೆ, ನಮ್ಮಲ್ಲಿ 4,500 ರೂಪಾಯಿ ಸರ್. ಇದು ನೀವು ಬೇಕಾದ್ರೆ ಅಮೆಝಾನ್ ಯಾವುದ್ರಲ್ಲಾದ್ರೂ ಚೆಕ್ ಮಾಡ್ಬೋದು. ಇದು 8,500 ಇದೆ ಇದ್ರ ಬೆಲೆ, ನಾವು ಬರೀ 4,500 ರೂಪಾಯಿ ಕೊಡ್ತೀವಿ ಸರ್. ಇದು ಜಂಬೋ 4 ಬಂದು ಆನ್ಲೈನ್ ಪ್ರೈಸ್ ಬಂದು 10,500 ರೂಪಾಯಿ ಇದೆ, ನಮ್ಮಲ್ಲಿ 5,500 ಇನ್ಕ್ಲೂಡಿಂಗ್ ಡೆಲಿವರಿ, ಡೆಲಿವರಿ ಎಲ್ಲ ಸೇರಿ ನಿಮಗೆ 5,500 ರೂಪಾಯಿ ಆಗುತ್ತೆ. ಸೊ ಅದೇ ರೀತಿ ನಿಮಗೆ ಜಂಬೋ 5 ಬರ್ಬೋದು. ನೀವು ಜಂಬೋ 5 ಬಂದು ಬೇರೆ ನಿಮ್ಗೆ ಆನ್ಲೈನ್ ಪ್ರೈಸ್ ಬಂದು 12,500 ಇದೆ, ನಮ್ಮಲ್ಲಿ ಸರ್ ಇದು ಜಂಬೋ 5 ಬಂದು 6,500 ಮಾತ್ರ sir, 6,500 including all over Karnataka delivery free, plus ಬ್ಯಾಂಗ್ಳೂರಲ್ಲಿ ಡೆಲಿವರಿ ಪ್ಲಸ್ ನಿಮಗೆ ಇನ್ಸ್ಟಾಲೇಷನ್ ಫ್ರೀ ಇರುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರುತ್ತೆ ಸರ್. ಸರ್ ಇದು ನಮ್ಮಲ್ಲಿ ಬಟ್ಟೆ ಒಣಸೋಕ್ಕೂ ಸಹ ಈಗ ಚಳಿಗಾಲದಲ್ಲೆಲ್ಲ ಬಟ್ಟೆ ಒಣಸೋಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಇದು ಬಟ್ಟೆ ಒಣಸೋಕ್ಕೂ ಸಹ ನಮ್ಮ ಹತ್ರ ಒಂದು ಆಪ್ಷನ್ ಇದೆ. ಇದು ಸೀಲಿಂಗ್ ಕ್ಲಾತ್ ಡ್ರೈಯಿಂಗ್ ಹ್ಯಾಂಗರ್ ಅಂತ ಹೇಳಿ ಸರ್. ಈ ಥರ ಬಟ್ಟೆ ಹಾಕಿ ಮೇಲೆ ಹಚ್ಚಿಸಿ ಜಸ್ಟ್ ಈ ಥರ ಲಾಕ್ ಮಾಡಿಬಿಡ್ಬೋದು sir. All over Karnataka free delivery ಇದೆ ಇದು. All over Karnataka free delivery ಇದೆ ಸರ್. ಇದು ಸಿಂಗಲ್ ರಾಡ್ ಅಂತ 1 by 1 ಕೆಳಗಿಳಿಸ್ಬೇಕಾಗತ್ತೆ ನೀವು. 1 by 1 ಕೆಳಗಿಳಿಸಿ ಮೇಲ್ಗಡೆ ಹತ್ಬೇಕಾಗತ್ತೆ ಸರ್. ಇದು ಸ್ಟಾರ್ಟಿಂಗ್ ಪ್ರೈಸೇ ಬಂದು ನಿಮಗೆ 2500 ಸ್ಟಾರ್ಟ್ ಆಗುತ್ತೆ. ಸೊ ಫ್ರೀ ಡೆಲಿವರಿ ಇರುತ್ತೆ. ಬ್ಯಾಂಗ್ಳೂರಲ್ಲಿ ಡೆಲಿವರಿ ಹಾಗೂ ಫಿಟ್ಟಿಂಗು ಸಹ ಫ್ರೀ ಇರುತ್ತೆ ಸರ್. ಅದೇ ರೀತಿ ಸಾಕಷ್ಟು ಆಪ್ಷನ್ ಇದೆ. ಸೊ ಇದು ನೋಡ್ಬೋದು, ಈಸಿ ಲಿಫ್ಟ್ ಅಂತ ಸರ್. ಇದು ಒಂದು ಶಾರ್ಟಲ್ಲಿ ನೀವು ಮೇಲೆ ಕೆಳಕ್ಕೆ ಹೋಗ್ಬೋದು, ಮೇಲೆ ಹಚ್ಬೋದು ಇದು ಈ ರೀತಿ. ಸೊ ಇದು ಒಂದು ಶಾಟಲ್ಲೇ ಕೆಳಗೆ ಇಳಿಸ್ಬೋದು ಸರ್ ಈ ಥರ. ಸೊ ಅದು ಬಿಟ್ಟರೆ ನಮ್ಮಲ್ಲಿ ಈ ಥರ ಇನ್ನೊಂದು ಆಪ್ಷನ್ ಇದೆ. ಇದೇನೆಂದರೆ ಮನೆ ಒಳಗೆ ಈಗ ಟವಾಲ್ ಎಲ್ಲ ನೆಂದಿರತ್ತೆ, ಮಕ್ಕಳು ಬಟ್ಟೆ ಇರುತ್ತೆ, ಹೊರಗಡೆ ಹಾಕೋಕ್ಕೆ ಅದೆಲ್ಲ ತುಂಬ ಕೆಲಸ ಹಿಡಿಯುತ್ತೆ. ಸೊ ಇದು ನೀವು ಮನೆ ಒಳಗೆ ಸಹ ಒಣಸ್ಕೋಬೋದು, ರೂಮಲ್ಲಿ ಹಾಕ್ಬೋದು, ಅಥವಾ ಬೇರೆ ಎಲ್ಲೂ ಪ್ಯಾಸೇಜ್ ಇದ್ದರೂ ಅದರಲ್ಲೂ ಹಾಕ್ಸ್ಬೋದು. ಸೊ ಇದು ನೀವು ಬ್ಯಾಡ್, ನೀವು ಬಟ್ಟೆ ಒಣಸಾಗಿದ್ಮೇಲೆ ಆರಾಮಾಗಿ ಫೋಲ್ಡ್ ಮಾಡಿ ಬಿಡ್ಬೋದು, ಈ ಥರ ಫೋಲ್ಡ್ ಮಾಡಿ ಈ ಥರ ಬಿಡ್ಬೋದು ಸರ್ ಇದು. ಸೊ ಈ ಆಪ್ಷನ್ ಇದೆ. ಅದು ಬಿಟ್ಟರೆ ನೀವು ಈ ಸಾಕಷ್ಟು ನಮ್ಮ ಹತ್ರ ಸ್ಟ್ಯಾಂಡ್ಸು ಸಹ ಇದೆ. ಸೊ ಇದು ಬಟರ್ಫ್ಲೈ ಅಂತ ಹೇಳ್ತೀವಿ. ಸೊ ಇದ್ರೊಳಗೂ ಸಹ ಬಟ್ಟೆ ಹಾಕಿ ಒಣಸ್ಬೋದು. ಸೊ ಇದು ಬಂದು ಇದು ಅಷ್ಟೇ ಬೇಬಿ ಸ್ಟ್ಯಾಂಡ್ ಅಂತ ಹೇಳ್ತೀವಿ. ಸೊ ಇದರಲ್ಲಿ MS ಇದೆ, ಸ್ಟೇನ್ಲೆಸ್ ಸ್ಟೀಲ್ ಇದೆ. ಸೊ ಇದು ಯಾವುದೇ ಪ್ರಾಡಕ್ಟ್ ಬೇಕು ಅಂದರೂ ನೀವು ಕಾಲ್ ಮಾಡಿದ್ರೆ ಅಥವಾ ವಾಟ್ಸಪ್ ಮಾಡಿದ್ರೆ ಖಂಡಿತ ನಾವು ಎಲ್ಲ ಡೀಟೇಲ್ ಕಳಿಸ್ತೀವಿ. ನಿಮಗೆ ಯಾವ ಪ್ರಾಡಕ್ಟ್ ಇಷ್ಟ ಇದೆಯೋ ಆ ಪ್ರಾಡಕ್ಟ್ ನೀವು ತರಿಸ್ಕೋಬೋದು. ಫ್ರೀ ಡೆಲಿವರಿ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ ಸರ್.
ಸರ್, ಒಂದು ತುಂಬ ಯುನಿಕ್ ಆಗಿ ಇನ್ನೊಂದು ಐಟಮ್ ಇದೆ, ಏನು ಸರ್ ಇದು?
ಹೌದು ಸರ್, ಹೌದು ಸರ್. ನಾವು ಸ್ಪೇಸ್ ಸೇವಿಂಗ್ ಕಾನ್ಸೆಪ್ಟಲ್ಲೇ ತುಂಬ ಫೇಮಸ್, ನಿಮಗೆ ಗೊತ್ತಿರ್ಬೋದು. ಶೂ ರ್ಯಾಕು ನಮ್ಮದು ಸ್ಪೇಸ್ ಸೇವಿಂಗು.
ಹ್ಞೂ ಹ್ಞೂ
ಅದೇ ರೀತಿ ಇದು ನೀವು ಲ್ಯಾಪ್ಟಾಪ್ ಯೂಸ್ ಮಾಡ್ಲಿಕ್ಕೆ ಆಗಿರ್ಬೋದು.
ಹ್ಞೂ ಹ್ಞೂ
ನೋಡಿ, ಈಗ ವರ್ಕ್ ಫ್ರಮ್ ಹೋಮ್ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಇದೊಂದು ಟೇಬಲ್ ಸರ್ ಲ್ಯಾಪ್ಟಾಪ್ ಯೂಸ್ ಮಾಡಲಿಕ್ಕೆ. ಹಾಗೆ ಲಂಚ್, ಡಿನ್ನರ್, ಈಗ ನಮಗೆ ಮಕ್ಕಳು ಇರ್ತಾರೆ, ಅವರಿಗೆಲ್ಲ ಕೂರಿಸ್ಕೊಂಡು ಶಾರ್ಟ್ ಪೀರಿಯಡಲ್ಲಿ ಡೈನಿಂಗ್ ಟೇಬಲ್ ಮೂವ್ಮೆಂಟ್ ಮಾಡೋಕ್ಕಾಗಲ್ಲ.
ಓಕೆ.
ಸೊ ಈ ಥರ ಇಷ್ಟು ಒಳಗೆ ಇಟ್ಕೊಂಡು ಆರಾಮಾಗಿ ನಾವು ಲ್ಯಾಪ್ಟಾಪ್ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಆಮೇಲೆ ಪ್ರಿಂಟರ್ ಸಹಿತ ಇಡ್ಬೋದಲ್ಲ ಆಫೀಸಲ್ಲಿ ಸರ್?
ಇಲ್ಲ ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಬೋದು ಸರ್. ಇಡ್ಬೋದು ಸರ್, ಆಫೀಸ್ ಪ್ರಿಂಟರ್ ಆರಾಮಾಗಿ ಇಡ್ಬೋದು.
ಹ್ಞೂ ಹ್ಞೂ
ಹಾಗೂ ಇದು ಅಡ್ಜಸ್ಟೇಬಲ್ ಇದೆ ಸರ್, ನೀವು ಬೇಕಂದ್ರೆ ಇದು ನೀವು ಅಡ್ಜಸ್ಟೇಬಲ್ ಮಾಡ್ಕೋಬೋದು ಸರ್.
ಹ್ಞೂ ಹ್ಞೂ ಹೌದಾ ಸರ್?
ಹೌದು, ಹಾಂ ಹೌದು.
ಹೌದು, ಓಕೆ.
ಒಂದು ನಿಮಿಷ ನೋಡಿ, ಈ ಥರ ಇದು ಮಾಡಿದ್ರೆ, ಓಪನ್ ಮಾಡಿದ್ರೆ ಇದು ನಿಮಗೆ ಬೇಕಾದ್ರೆ ಕೆಳಗಡೆನೂ ಮಾಡ್ಕೋಬೋದು, ಮೇಲ್ಗಡೆನೂ ಮಾಡ್ಕೋಬೋದು.
ಹ್ಞೂ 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 ಹೈಟು ಅಡ್ಜಸ್ಟ್ ಮಾಡ್ಕೋಬೋದಲ್ಲ ಸರ್?
ಹೌದು ಹೌದು ಹೌದು, ಬೇಕಾದ್ರೆ ಹೈಟ್ ಈ ಥರ ಅಡ್ಜಸ್ಟ್ ಮಾಡ್ಕೋಬೋದು.
ಓಕೆ, ಅಷ್ಟು ಮಾಡ್ಕೋಬೋದು. ಓಕೆ.
ಹಾಂ, ಸ್ವಲ್ಪ ಓಪನ್ ಮಾಡಿ ಈ ಥರ ಹೈಟು ಬೇಕಾದ್ರೆ ಅಡ್ಜಸ್ಟ್ ಮಾಡ್ಕೋಬೋದು, ಕಡಿಮೆ ಮಾಡ್ಕೋಬೋದು.
ಹ್ಞೂ ಹ್ಞೂ ಓಕೆ, ಕಡಿಮೆ ಬೇಕಾ ಕಡಿಮೆ ಮಾಡ್ಕೋಬೋದು,
ಇದು ಟೈಟ್ ಮಾಡಿದ್ರೆ ಸಾಕು, ಅದು ಪಕ್ಕ ನಿಮಗೆ ಇದಾಗ್ಬಿಡುತ್ತೆ.
ಸಾಕು. ಹಾಂ ಸರ್. ಓಕೆ
ಒಳ್ಳೆ ಕ್ವಾಲಿಟಿ ಸರ್ ಇದು, MS ಸ್ಟೀಲಿಂದ ಫ್ರೇಮ್ ಮಾಡಿರೋದು, ಪ್ಲಸ್ ವುಡನ್ನಿಂದು ಬೋರ್ಡ್ ಇದೆ ಮೇಲೆ.
ಓಕೆ ಸರ್, ಓಕೆ. ಹ್ಞೂ ಹ್ಞೂ ಏನು ಪ್ರೈಸ್ ಆಗುತ್ತೆ ಸರ್ ಇದು?
ಸೊ ಇದು ಸಹ ಸರ್, ಇದು ನಿಮಗೆ 1499 ಆಗುತ್ತೆ.
ಓ ಸೂಪರ್ ಸರ್. ಡೆಲಿವರಿ ಫ್ರೀ ಆಗುತ್ತಾ?
ಸೊ ಇದು ವಿತ್ ಡೆಲಿವರಿ ಫ್ರೀ ಇರುತ್ತೆ ನಿಮಗೆ, ಡೆಲಿವರಿ ಫ್ರೀ ಇರುತ್ತೆ.
ಓಕೆ ಓಕೆ ಸರ್, ಇದು ಫುಲ್ ಕಾಂಪ್ಯಾಕ್ಟ್ ಆಗಿರುತ್ತಲ್ವಾ ಬಾಕ್ಸಲ್ಲೆಲ್ಲ?
ಹೌದು ಸರ್. ಕಾಂಪ್ಯಾಕ್ಟ್ ಸರ್, ಸಣ್ಣ ಬಾಕ್ಸಲ್ಲೇ ಬರುತ್ತೆ. ಬಾಕ್ಸ್ ತೋರಿಸ್ತೀನಿ ನೋಡಿ ಸರ್. ಜಸ್ಟ್ ನೋಡಿ, ಇಷ್ಟೊಂದು ಬಾಕ್ಸಲ್ಲಿ ಬರ್ತಿದ್ದು ಟೋಟಲ್ ಆಗಿ.
ಓಕೆ. ಹ್ಞೂ ಹ್ಞೂ
ಸೊ ಈ ಬಾಕ್ಸಲ್ಲಿ ನೀವು ಜಸ್ಟ್ ಬೇಕು ಅಂದರೆ ಆರ್ಡ್ರ್ ಮಾಡಿದ್ರೆ ನಾವು ಕೊರಿಯರ್ ಮಾಡ್ತೀವಿ.
ಓಕೆ.
ಜಸ್ಟ್ ಇದನ್ನು ಒನ್ ಬೈ ಒನ್ ನೀವು ಕಮ್ಮಿ ಇದೆ ಸರ್.
ತೂಕನೂ ಕಡಿಮೆ ಇದೆ ಸರ್ ಇದು.
ಹೌದು, ವೇಟು ಆ ಥರ ಜಾಸ್ತಿ ಇಲ್ಲ.
ಹ್ಞೂ ಹ್ಞೂ
ನೀವು ಯೂಸು ಕ್ವಾಲಿಟಿನೂ ಚೆನ್ನಾಗಿದೆ, ನೀವು ಯೂಸ್ ಮಾಡ್ಬೋದು ಸರ್ ಆರಾಮಾಗಿ, ಚೆನ್ನಾಗಿದೆ ಪ್ರಾಡಕ್ಟು
ಹ್ಞೂ ಹ್ಞೂ ಓಕೆ ಸರ್. ಹಾಗಾದ್ರೆ ಸರ್, ನಿಮ್ಮ ಎಲ್ಲ ಪ್ರಾಡಕ್ಟನ್ನು ಹೇಗೆ ಪರ್ಚೇಸ್ ಮಾಡೋದು?
ಸರ್. ಏನು ಅದೇ ನಮ್ಮ ನಂಬರಿಗೆ ಕಾಲ್ ಮಾಡಿ ಸರ್, ನಿಮ್ಗೆ ಯಾವ ಪ್ರಾಡಕ್ಟ್ ಬೇಕು ಅಂತ ನಾವು ಡಿಸ್ಕ್ರಿಪ್ಷನಲ್ಲಿ ನೀವೆಲ್ಲ, ಸಾರಿ, ನೀವು ಕಾಲ್ ಮಾಡಿದ್ರೆ ಅಥವಾ ವಾಟ್ಸಪ್ ಮಾಡಿದ್ರೆ ನಾವೆಲ್ಲ ಕ್ಯಾಟ್ಲಾಗೆ ಕಳಿಸ್ಕೊಡ್ತೀವಿ.
ಹ್ಞೂ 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 ಓಕೆ.
ಅದ್ರಲ್ಲಿ ಯಾವ ವಿತ್ ಪ್ರೈಸು, ಶಿಪ್ಪಿಂಗಿಂದು ಡೆಲಿವರಿ ಎಲ್ಲ ಫ್ರೀ ಇರುತ್ತೆ ನಮ್ಮದು.
ಹ್ಞೂ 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 ಫ್ರೀ ಇರುತ್ತೆ. ಓಕೆ.
ಅದರ ₹1 ಚಾರ್ಜಸ್ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಜಸ್ಟ್ ಕಾಲ್ ಮಾಡಿ ಅದು ಅಥವಾ ನೀವು ವಾಟ್ಸಪ್ ಮಾಡಿದ್ರೆ ಎಲ್ಲ ಡೀಟೇಲ್ ಕಳಿಸ್ತೀವಿ. ಯಾವ್ದು ಬೇಕು ನಾವು ಕ್ಯಾಶ್ ಆನ್ ಡೆಲಿವರಿನೂ ಇರುತ್ತೆ sir.
ಓಕೆ. ಓ super sir. Okay
ನೀವು ಮನೆಗೆ ತಲುಪಿದ ಮೇಲೆ ಅಮೌಂಟ್ ಪೇ ಮಾಡ್ಬೋದು.
ಓಕೆ. ಸೊ ನೀವೇನಾದರೂ ನಿಮ್ಮ ಮನೆಗೆ ತುಂಬ ಒಂದು ಕಾಂಪ್ಯಾಕ್ಟಲ್ಲಿ ಇರತಕ್ಕಂಥ ಒಂದು ಶೂ ಹಾಕಬೇಕಾಗಿದ್ರೆ ಅಥವಾ ಬಟ್ಟೆ ಒಣಗೋಕ್ಕೆ ಒಂದು ಹ್ಯಾಂಗರ್ಸ್ ಬೇಕಾಗಿತ್ತು ಅಂತಂದರೆ ನಿಮಗೆ ಅತಿ ಕಡಿಮೆ ಬೆಲೆಗೆ ಸಿಗ್ತಾ ಇದೆ.
ಹ್ಯಾಂಗರ್.
ಆಮೇಲೆ ಮೇನ್ ಥಿಂಗ್ ಏನಪ್ಪ ಅಂತಂದರೆ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಆಮೇಲೆ ಬೆಂಗಳೂರಲ್ಲಿ ಇವ್ರದ್ದು ಒಂದು 6 ರಿಂದ 7 ಬ್ರಾಂಚ್ ಇದೆಯಲ್ಲ ಸರ್?
ಹೌದು ಸರ್, 7 ಬ್ರಾಂಚ್ ಇದೆ. ಇದು ಮೇನ್ ಬ್ರಾಂಚ್ RT ನಗರ.
7 ಬ್ರಾಂಚ್ ಇದೆ. ಹ್ಞೂ ಹ್ಞೂ ಹ್ಞೂ
ನಿಮಗೆ ನಮ್ಮದು ನಾಗರಬಾವಿಯಲ್ಲಿ ಒಂದು ಬ್ರಾಂಚ್ ಇದೆ, JP ನಗರ, KR Puram ಹಾಗೂ HSR layout, Hosakote.
ಹ್ಞೂ ಹ್ಞೂ Okay, so ಈ ಒಂದು ಎಲ್ಲ Location ನಿಮಗೆ ಫ್ರೀ ಶಿಪ್ಪಿಂಗ್ ಮತ್ತು ಫ್ರೀ ಫಿಟ್ಟಿಂಗ್ ಇರುತ್ತೆ, ಆಯಿತಾ?
so ಹಾಂ.
ಯಾವುದೇ ಚಾರ್ಜಸನ್ನು ಮಾಡಲ್ಲ. ಆಮೇಲೆ ಆಲ್ ಓವರ್ ಕರ್ನಾಟಕ ಮತ್ತು ಆಲ್ ಓವರ್ ಇಂಡಿಯಾ ಸಹಿತ ಡೆಲಿವರಿ ಕೊಡ್ತಾರೆ. ಶಿಪ್ಪಿಂಗ್ ಚಾರ್ಜ್ ಸಹಿತ ನಿಮಗೆ ಫ್ರೀ ಆಗಿರುತ್ತೆ ಅಂತ ಹೇಳ್ಬೋದು. ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ಎಲ್ಲ ಒಂದು ಸ್ಟೋರ್ Location ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ನೇರವಾಗಿ ಒಂದ್ಸಲ ವಿಸಿಟ್ ಮಾಡಿ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching. Take care.